ಅಬ್ಬಾ ಸದ್ಯ ಅಂತೂ ಇಂತೂ ಹೆಂಗವ ದೇವ್ರ ದರ್ಶನ ಚೆನ್ನಾಗಾಯ್ತು ಕಣ್ರಮ್ಮಿ, ಅಲ್ವೇ? ನಾನು ಬೇರೆ ಆ ತಡ ಆಗೋಗೈತಲ್ಲ, ಆ ದೇವ್ರ ದರ್ಶನ ಚೆನ್ನಾಗಾತದೋ ಏನೋ, ಬಾಗ್ಲಿಗೆ ಗೀಗ್ಲು ಹಾಕ್ಬಿಟ್ಟಾರೋ ಏನೋ ಅಂತವ ಬೈ ಬೈದಲ್ಲೇ ಬಂದೆ ತೆಗಿ. ಹೆಂಗೋ ಭಾನುವಾರ ಇದ್ದಿದ್ರಿಂದವ ಬಾಗ್ಲಾಕಿಲ್ಲ ಬಿಡುವಯ್ಯ. ಹಾಂ, ಇಲ್ಲ ಅಂದಿದ್ರೆ ಬಾಗ್ಲಾಕ್ಬಿಟ್ಟಿರೋನು, ದೇವರು ಕಾಣ್ತಿರ್ಲಿ ಏನೂ ಇಲ್ಲ, ಸುಮ್ಕೆ ಬಂದ ಆಮೇಲೆ ವಾಪಸ್ ಹೋದಂಗೆ ಆಗೋದು. ಹ್ಞೂ ಕಣ್ ಗೌರಕ್ಕ, ಸದ್ಯ ನಾನು ಹಂಗೆ ಅನ್ಕಂಡೆ, ಏ, ಇದೇನಪ್ಪ ಈಟೊತ್ತು ಗಂಟೆ ಬಂದಿದ್ದೀವಿ ನಾವು, ಎಷ್ಟೊತ್ತಾದದೋ ಏನೋ ಅಂತವ. ಅಯ್ಯೋ ನನಗೂ ಅದೇ ಟೆನ್ಷನ್ ಆಗೋಗಿತ್ತು ಕಣಕ್ಕ. ಹೆಂಗೋ ಸದ್ಯ ದೇವ್ರ ದರ್ಶನ ಆಯ್ತಲ್ಲ. ಆಮೇಲೆ ನನಗೇನು ಭಯ ಶುರುವಾಗಿತ್ತು ಅಂದರೆ, ನೀನು ಬೇರೆ ಎಲ್ಲಿ ಬೈದೆಯೋ ಏನೋ, ಆ, ಲೇ ನಿಮ್ಮ ಮನೆಯಿಂದವ ಲೇಟ್ ಆಗಿದ್ದು ನನಗೆ, ಇಲ್ಲಾಂದ್ರೆ ನಾನು ಬಿರ್ನೆ ಬರುವೆ ಅಂತವ, ನೀನು ಬೇರೆ ಎಲ್ಲಿ ಬೈತೀಯೋ ಏನೋ ಅಂತವ, ಅದು ಬೇರೆ ಗಾಬರಿ ಆಗಿತ್ತು. ಹ್ಞೂ ಹೆಂಗೋ ಒಳ್ಳೇದಾಯ್ತು ಬಿಡು. ಹಾಂ, ದೇವ್ರ ದರ್ಶನನೂ ಚೆನ್ನಾಗಾಯ್ತು, ಹಾಂ ಪ್ರಸಾದನೂ ಹೆಂಗೋ ಸಿಕ್ತು. ಅಯ್ಯೋ ಹೊಟ್ಟೆಲ್ಲವ ಹಂಗೆ ಉಬ್ರ ಬಂದಂಗೆ ಆಗೋಗೈತೆ ತಗಿ ಆ ಪ್ರಸಾದ ತಿಂದೆಯ. ಹಾಂ, ಏ ಬೆಳಗಿಂದ ಏನೂ ತಿಂದಿರ್ಲಿಲ್ವಲ್ಲ ಗೌರಕ್ಕ, ಅದಕ್ಕೆ ಒಂದೀಟು ಪ್ರಸಾದ ಬೇರೆ ತಿನ್ಕೊಬಿಟ್ಟು ಅದಕ್ಕೂ ಅದಕ್ಕೂ ಒಂಚೂರು ಗ್ಯಾಸ್ ಆದಂಗೆ ಆಗೈತೆ ಏನೋ. ನೋಡಂತಗೋ, ಅಲ್ಲಿ ಕೆಳಗಡೆ ಜ್ಯೂಸ್ ಗೀಸ್ ಏನಾದ್ರು ಇಟ್ಟಿದ್ರೆ ಒಂದಿಟ್ಟು ಕುಡ್ಕೊಂಡು ಹೋಗೋಣ ಕಣಕ. ಹ್ಞೂ ಕಣ್ ಪಾರ್ವತಿ, ನನಗೂ ಯಾಕೋ ಹಂಗೆ ಆಯ್ತೈತೆ. ಹಾಂ, ಯಾಕೋ ಹೊಟ್ಟೆ ಎಲ್ಲ ಗುಡುಗುಡು ಅಂತೈತೆ, ಆ, ಒಂಥರ ಸೇದಂಗೆ ಆಯ್ತೈತೆ ಬೆನ್ನೆಲ್ಲವ. ಆ, ಅಂದಾಜು ಗ್ಯಾಸ್ಟಿಕ್ಕೇ ಆಗಿರಬೇಕು. ನನಗೂ ಬೇಗನೆ ಆಗೋಯ್ತದೆ ಆ ಗ್ಯಾಸು ಗ್ಯಾಸು ಅಂತೂ ಕೇಳಂಗಿಲ್ಲ ಕಣವ ನನಗೆ. ನಂಗೆ ಯಾವ ಕಾಯಿಲೆ ಆದರೂ ಅಷ್ಟೇ ಕಣೆ. ಏ, ಪಾರ್ವತಿ, ನಿನಗೆ ಗೊತ್ತಿಲ್ಲ ಅಷ್ಟೇ, ಯಾವುದಾದ್ರೂ ಆದ್ರೂ ಬೇಗ ಅಂಟ್ಕೊಬಿಡ್ತದೆ ನನಗೆ. ಹಾಂ, ಆ ಕರೋನಾದಾಗ ಕರೋನಾ ಬಂದಾಗಲೂ ಅಷ್ಟೇ, ನನಗೆ ಮೊದಲು ಬಂದಿದ್ದು ನಮ್ಮ ಮನೇಲಿ ಯಾರಿಗೂ ಬಂದಿರಲಿಲ್ಲ. ಅಯ್ಯೋ ನನ್ನ ಸೊಸೆ ಅವಳು ನೋಡಿ ಇವಳು, ಹಾಂ ಇವಳಂತೂ ಸುಮಾ ಅಂತೂ ಗಟ್ಕಿತೆ ಕಣೆ, ಅವಳಿಗಂತೂ ಯಾವ ಕಾಯಿಲೆನೂ ಬೇಗ ಬರೋಕ್ಕಿಲ್ಲ. ಇನ್ನು ನನಗಂತೂ ಕೇಳಂಗಿಲ್ಲ ಬಿಡು, ಯಾವಾಗಲೂ ಕಾಯಿಲೆ ಕಸಾಲೆ ಎಲ್ಲವ ಬೇಗ ಬರ್ತದೆ. ಆದರೆ ಬಂದ್ರೂ ಬೇಗ ಹೊಂಟೋಯ್ತವೆ ನನಗೆ, ಆದರೆ ಬೇಗ ಬಂದ್ಬಿಡ್ತಾವೆ ಕಣೆ, ಅದೇ ಸಂಕಟ. ಹಾಂ, ಅಯ್ಯೋ ಯಾಕೋ ಮೈಯಲ್ಲಿ ಶಕ್ತಿ ಇಲ್ಲ ಅನ್ನಂಗೆ ಆಯ್ತೈತೆ ನನಗೂ. ಆ ಪ್ರಸಾದ ಈಟಿಟ್ಟು ಕೊಟ್ಟಿದ್ರು ನಿಮ್ಗೇನೋ ಸಾಕಾಯ್ತದ ಕಣ್ರವ, ನನಗೆ ಎಲ್ಲಿ ಸಾಕಾದದು ಈಟೈಟ್ ಪ್ರಸಾದ. ಅದಕ್ಕೆ ಒಂದೀಟು ಜ್ಯೂಸೋ ಪಾಸು ಏನಾರು ಇದ್ದರೆ ಕುಡ್ದು, ಹಾಂ ಏನಾರು ಒಂದಿಟ್ಟು ಬ್ರೆಡ್ ಗಿಡ್ ಏನಾರು ತಗೊಂಡು ತಿನ್ಕೊಂಡು ಹೋಗೋಣ ಬನ್ನಿ. ಹಾಂ, ಇಲ್ಲ ಊಟ ಗೀಟ ಇದ್ರೇನೆ ಆ ಕೆಳಗೆ ಅಲ್ಲೇ ತಿನ್ಕೊಳ್ಳೋಣ ಊಟ ಗೀಟ. ಓ ಕರೆಕ್ಟ್ ಕರೆಕ್ಟ್ ಗೌರಕ್ಕ, ನನಗೂ ಯಾಕೋ ಸ್ವಲ್ಪ ಹೊಟ್ಟೆ ಹಸಿತಾ ಇದೆ ಅಂತ ಅನಿಸ್ತಾ ಇದೆ. ಒಂದು ಕೆಲಸ ಮಾಡೋಣ, ಎಲ್ಲರೂ ಕೆಳಗೆ ಹೋದ್ಮೇಲೆ ಆ, ಅಲ್ಲೊಂದು ಡಾಬಾ ಇದೆ. ನಾನು ನಮ್ಮ ಮನೆಯವರು ಎಲ್ಲ ಈ ದೇವಸ್ಥಾನಕ್ಕೆ ಅಂತ ಬಂದಾಗ ನಮ್ಮ ಮನೆಯವರು ಯಾವಾಗಲೂ ಆ ಡಾಬಾದಲ್ಲಿ ನನಗೆ ಏನೇನಾದರೂ ಕೊಡಿಸೋರು, ರೋಟಿ ಗೊಜ್ಜು ಅದು ಇದು ಅಂತ ಎಲ್ಲ ಕೊಡಿಸೋರು. ನನಗಂತೂ ತುಂಬ ಪ್ರೀತಿ ಮಾಡ್ತಾರಪ್ಪ ನಮ್ಮ ಮನೆಯವರು. ಹ್ಞೂ ನಾನು ಎಲ್ಲೋ ಅಂದ್ರೂ ಒಂದು ಸರಿನೂ ಉಪವಾಸ ಕರ್ಕೊಂಡೇ ಬಂದಿಲ್ಲ. ಯಾವಾಗ್ಲೂ ಅದು ತಿಂತೀಯಾ, ಇದು ತಿಂತೀಯಾ, ಅದು ಕುಡಿತೀಯಾ, ಇದು ಕುಡಿತೀಯಾ ಅಂತ ಕೇಳ್ತಾರೆ ನಮ್ಮ ಮನೆಯವರು. ಹಾಗೆ ಇವತ್ತು ಯಾವಾಗಲೂ ಇಲ್ಲಿಗೆ ಬಂದಾಗ ಹ್ಞೂ ನಾವು ಯಾವಾಗಲೂ ಬಂದಾಗ್ಲೂ ಇಲ್ಲಿ ಅಲ್ಲಿ ಊಟ ಮಾಡ್ಕೊಂಡೇ ಹೋಗ್ತೀವಿ. ಇವತ್ತೂ ಊಟ ಮಾಡ್ಕೊಂಡು ಹೋಗೋಣ ನಾವೆಲ್ಲ. ಏ ಬ್ಯಾಡ್ ಕಮಣೆ, ಏ, ಅಲ್ಲೆಲ್ಲ ಏನು ಉಣ್ಣಕ್ಕೆ ಹೋಗೋದು? ಹಾಂ, ಅದೆಲ್ಲವ ಡಾಬಾ ಪಿಬಾ ಆದರೆ ನನಗೆಲ್ಲವ ಅಡ್ಜಸ್ಟ್ ಆಗೋಕ್ಕಿಲ್ಲ ಕಣವ. ಆ, ನೀವೇನೋ ಪ್ಯಾಟೆನವರು ಆ ಡಾಬಾದಲ್ಲಿ ಆ ಹೋಟ್ಲಲ್ಲೆಲ್ಲ ತಿಂತೀರಿ, ನಮಗೊಂಥರ ಕಣವ ಅಲ್ಲೆಲ್ಲ ತಿನ್ನೋಕ್ಕೆ. ನಮ್ಮೂರಲ್ಲೇ ಹೋಟ್ಲಿದ್ರು ಒಂದಿನ ನಾನು ಹೋಗಿ ಹೋಟ್ಲಲ್ಲಿ ಉಣ್ಣಿಲ್ಲ ಅಂತೀನಿ. ಆ, ಅಂಥದ್ರಾಗ ಇವಾಗ ಅದು ಯಾವುದೋ ಡಾಬಾಗೆ ಹೋಗಿ ಉಣ್ಣನೆ, ಬ್ಯಾಡ ಬೇಡ ಸುಮ್ಮನೆ.
Hey, what is this ಗೌರಕ್ಕ? ಯಾವುದಕ್ಕೆ ಹೇಳಿದ್ರು ನೀನು ಬೇಡ, ಅದು ಬೇಡ, ಹಿಂಗೆ ಬೇಡ ಅಂತ ಹೇಳ್ತೀಯಲ್ಲ. No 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 no, this is not at all right. ನನಗೆ ನಿನ್ನ ಬಿಹೇವಿಯರ್ ಒಂಚೂರು ಇಷ್ಟ ಆಗ್ತಿಲ್ಲ ಗೌರಕ್ಕ. ನಾನು ನಿಮ್ಮ ಜೊತೆ ಎಲ್ಲ ಬರಬೇಕು, ಆಚೆ ಬರಬೇಕಂತ ತಾನೇ ನಾನು ಬಂದಿದ್ದು. ನೀವು ನೋಡಿದ್ರೆ ಅದು ತಿನ್ನಲ್ಲ, ಇದು ತಿನ್ನಲ್ಲ, ಅಲ್ಲಿ ತಿನ್ನಲ್ಲ, ಇಲ್ಲಿ ತಿನ್ನಲ್ಲ ಅಂತ ಹೇಳ್ತೀರಲ್ಲ. ನೋ ಗೌರಕ್ಕ, this is not at all right. ನೀನು ತುಂಬ ಬೇಜಾರು ಮಾಡ್ತಿದ್ಯಪ್ಪ ನನಗೆ. ಹ್ಞೂ, ನನಗಂತೂ ತುಂಬ ಬೇಜಾರಾಗ್ತಿದೆ. ಅಯ್ಯೋ ಅತ್ತೆ, ಡಾಬಾದಾಗೆ ಏನಾಗಕ್ಕಿಲ್ಲ ಕಣತೆ, ಸುಮ್ ಬನ್ನಿ. ಅದೇನು ಹೋಟ್ಲಿದ್ದಂಗಿರಲ್ಲ, ಆ, ಮಾಮೂಲಿ ಮನೇಲೆಯ ಡಾಬಾ ಗೀಬ ಮಾಡ್ತಿರ್ತಾರೆ ಅಷ್ಟೇ. ಆ, ಮಾಮೂಲಿ ಮಂಚ ಗಿಂಚ ಎಲ್ಲ ಹಾಕೊಂಡು ಅಪ್ಪಿನ ಮನೆಲ್ಲ ತೋರ್ಸಲ್ವೇನತೆ, ಅದು ಕಣತೆ ಡಾಬಾ ಅಂದರೆ. ನೀವು ನೋಡಿಲ್ಲ ಅನ್ಸ್ತದೆ ಸರಿಯಾಗಿ. ಈಟೊತ್ನಲ್ಲಿ ಏನು ಕುಡುಕರು ಪಡಕರು ಯಾರು ಇರಲ್ಲ ಕಣತೆ. ಈಟೊತ್ತಿಗೆ ಬೆಳಗ್ಗೆ ಹೊತ್ತು ಏ, ಲಾರಿ ಅವರು ಅವರು ಇವರು ಯಾರು ಇರಕ್ಕಿಲ್ಲ, ಇನ್ನು ಕುಡುಕರು ಯಾರು ಇರಕ್ಕಿಲ್ಲ. ಸುಮ್ ಬನ್ನಿ ಅತ್ತೆ, ಅತ್ತೆ ಹೋಗ್ಬಿಟ್ಟು ಬರಮ್ಮ. ಹಾಂ, ಈ ಅಮ್ಮ ಬೇರೆಯಾ, ಬೂಡ್ತಾ ಇಲ್ಲ ಬೇರೆಯಾ. ಹಾಂ, ಪಾಪ ಏನು ಆಸೆ ಪಡ್ತೈತಿ, ಅದೇನೋ ಡಾಬಾದಾಗ ತಿನ್ಬೇಕಂತೆ. ಯಾವಾಗಲೂ ಅವ್ರ ಮನೆಯವ್ರು ತಿನ್ನಿಸ್ತಿದ್ರಂತ ಕೇಳಿಸ್ಕೊಳ್ಳಿಲ್ವೇ ನೀವು? ಹಾಂ, ನಮ್ಮ ಮನೆಗಳಂತೂ ತಿನ್ಸಿಲ್ಲ, ಅವರಾದರೂ ತಿನ್ಸೋರೆ ತಗೊಳ್ಳಿ ಅಲ್ವೇ? ಅದಕ್ಕೆ ಖುಷಿ ಪಡ್ಬೇಕು ನಾವು. ಹ್ಞೂ, ಹೆಂಗವಾ ಆತಗೆ ಹೋಗೋಣ, ಕೆಳಗೆ ಹೋದ್ಮೇಲೆ ಅಲ್ಲಿ ನೋಡೋಣ ಫಸ್ಟು. ಹಾಂ, ನಿಮ್ಗೆ ಇಷ್ಟ ಆದರೆ ಹೋಗೋಣ ಒಳಗೆ, ಇಲ್ಲಾಂದರೆ ಬೇಡ. ಹಾಂ, ಎಲ್ಲ ಚೆನ್ನಾಗಿದ್ರೆ, ವಾತಾವರಣ ಎಲ್ಲ ಚೆನ್ನಾಗಿದ್ರೆ ಹೋಗಿ ಒಂದಿಟ್ಟು ಉಣ್ಕೊಂಡು ಬರೋಮ. ಏ ಹ್ಞೂ ಕಣ್ ಗೌರಕ್ಕ, ನನಗೂ ಏನು ಇಷ್ಟ ಇಲ್ಲ ಕಣ್ ಗೌರಕ್ಕ ನಿನ್ನಂಗೆ ಅಲ್ಲೆಲ್ಲ ಹೋಗೋಕ್ಕೆ ಯಾವಾಗಲೂ ಏನು ಹೋಗಿಲ್ಲ ನಾನು. ಆದರೂ ಏನೋ ಪಾಪ ಹಿಂಗೆ ಆಡ್ತವಳೆ, ಆತ ಕರ್ಕೊಂಡೋಗನ್ ಬಿಡಕ್ಕ ಇವತ್ತೊಂದಿನವ. ಹಾಂ, ಹೋಗ್ಬೇಕು ಹೋಗ್ಬೇಕಂತ ಆಸೆ ಪಡ್ತಾವಳಲ್ಲ, ಹೋಗೋಣ ಮೊದಲು ನೋಡೋಣ. ಹಾಂ, ನಮಗೆಲ್ಲ ಚೆನ್ನಾಗಿದ್ರೆ ಅನುಕೂಲವಾಗಿದ್ದರೆ ಹೋಗಿ ಒಂದಿಟ್ಟು ಏನಾದ್ರು ತಿನ್ಕ ಬರೋಣ. ಹಾಂ, ಇಲ್ಲ ಅಂದರೆ ಏನು ಬೇಡ ಕಣಕ್ಕ, ಅಲ್ವಾ? ಹ್ಞೂ ಆಯ್ತು ಬಿಡ್ರಮ್ಮಿ, ಎಲ್ಲ ಒಟ್ಟಿಗೆ ಸೇರ್ಕೊಂಡು ನೀವು ಮೂರು ಜನನೂ ಹಿಂಗೆ ಹೇಳ್ತಾ ಇದ್ದೀರಿ, ಇನ್ನೇನು ಮಾಡೋಕ್ಕಾಯ್ತದೆ? ಹೋಗನ್ ಬಿಡಿ ಅತ್ತೆಗೆ. ಹಾಂ, ಎಲ್ಲವ ಒಂದೇ ಮಾತಾಡ್ತಾ ಇದ್ದೀರಲ್ಲ. ಹಾಂ, ಏನು ಪಿಲಾನ್ ಗಿಲಾನ್ ಮಾಡ್ಕೊ ಬಂದಿದ್ದೀರಿ ಏನು ಒಳಗಿಂದವ? ಓಹೋ, ಅದಕ್ಕೆ ಮೂರು ಜನನು ತಡವಾಗಿ ಬಂದ್ರೇನು ಒಳಗಿಂದ? ಹಾಂ, ಗೌರಕ್ಕಂಗೆ ಹಿಂಗೆ ಹೇಳೋಣ, ಡಾಬಾಗ ಹೋಗೋಣ ಅಂತವ. ಏ ಹಂಗೇನಿಲ್ಲ ಕಣತೆ, ಯಾವಾಗಾದ್ರೂ ನಿಮ್ಮನ್ನು ಬಿಟ್ಬಿಟ್ಟು ನಾವು ಏನಾದ್ರು ಪಿಲಾನ್ ಗಿಲಾನ್ ಮಾಡ್ತೀವಾ? ಅವತ್ತು ನೀವೇ ಆಸೆಪಟ್ಟು ಆ, ಇದಕ್ಕೆ ಪಾರ್ಟಿ ಕರ್ಕೊಂಡು ಹೋಗಿದ್ರಲ್ಲ ಟಿಪ್ಟೂರ್ಗೆ. ಹಾಂ, ನಾನೊಂದಿಟ್ಟು ಆ, ಊಟ ಮಾಡ್ಬೇಕಣೆ ಹೋಟ್ಲಲ್ಲಿ ಅಂತವ, ಹಂಗೆ ಇವ್ರಿಗೂ ಆಸೆ ಆಗೈತೆ ಕಣತೆ, ಅದಕ್ಕೆ ಪಾಪ ಕೇಳ್ತವ್ರಿ. ಹಾಂ ಹಾಂ ಹಾಂ, ನಿಮ್ಮ ಮಾತ್ರ ಆಸೆಯಾ? ಹಾಂ, ಇವ್ರದ್ದು ಆಸೆ ಅಲ್ವಾ? ಬನ್ನಿಯತೆ ಹೋಗೋಣ, ಏನಾಗಕ್ಕಿಲ್ಲ ಒಂದಿನ. ಹಾಂ, ಹೋಗಿ ಉಣ್ಕೊಂಡು ಬರಮ್ಮ, ಚೆನ್ನಾಗಿರ್ತದೆ. ಹಾಂ ಆಯ್ತು ಬಿಡಮ್ಮ, ಆಯ್ತು ಹೋಗೋಣ ತೆಗಿ. ಹಾಂ, ಇನ್ನೇನು ಮಾಡೋಣ, ಬಾಡ್ಗಿಡೇನೋ ಸಿಗ್ತದೇನೋ ಅಲ್ವೇನ್ಲೇ ಅಲ್ಲಿ? ಹಾಂ, ಚಂದಾಗಿರೋ ಬಾಡ್ಗಿಡೆಲ್ಲ ಸಿಗ್ತದೇನೋ? ಹಾಂ, ಚಿಕನು ಮಟನು ಎಲ್ಲ ಮಾಡಿರ್ತಾರೆ ಡಾಬಾ ಅಂದಮೇಲೆ ಅದೇ ಅಲ್ವೇ? ಹಾಂ, ಚಿಕನು ಮಟನು ಆ ರೋಟಿ ಗೀಟಿ ಎಲ್ಲವ ಮಾಡಿರ್ತಾರಲ್ವೇ? ಹ್ಞೂ ಕಣತೆ, ಎಲ್ಲವ ಮಾಡಿರ್ತಾರೆ. ಏ ಮಟನ್ ಚಿಕನ್ ಏನೇನು ಬೇಕು ಎಲ್ಲ ಸಿಗ್ತದೆ, ಬನ್ನಿ. ಹಾಂ, ಏನಾದರೂ ಒಂದು ಗ್ರೇವಿ ಥರದ್ದು ಏನಾದರೂ ಒಂದು ತಗೊಂಬಿಡೋಣ. ಹಾಂ, ಗೊಜ್ಜು ಥರದ ಆ ಥರ ತಗೊಂಡು ಒಂದಿಟ್ಟು ರೋಟಿ ತಗೊಂಡು ಎಲ್ಲ ಹಂಚ್ಕೊಂಡು ತಿನ್ಕೊಬಿಡಮ್ಮ. ಹಾಂ, ಎರಡು ಗೊಜ್ಜು ಥರ ತಗೊಂಡ್ರೆ ಸಾಕಾಯ್ತದ ಕಣತೆ. ಹಾಂ, ನಾವಿರೋದು ನಾಲ್ಕು ಜನ, ಇನ್ನು ಯಾರು ಜಾಸ್ತಿ ತಿಂತಾರೆ? ಹಾಂ ಅಲ್ವೇ? ಗೊಜ್ಜು ತಗೊಂಡು ಒಂದಿಟ್ಟು ರೋಟಿ ತಗೊಂಡು ತಗೊಳ್ಳೋಣ. ಹೌದು ಹೌದು ಗರಕ, ನಿನ್ನ ಫೇವ್ರೆಟ್ ಬಾಟ್ ಸಿಗುತ್ತೆ, ಬಾ ಹೋಗೋಣ.
ಹಾಂ, ನಿನಗೆ ಆವಾಗಲೇ ಇದನ್ನು ಹೇಳ್ಬೇಕಿತ್ತು, ನಂಗೆ ಪ್ಲ್ಯಾನೇ ಹೊಳಿಲಿಲ್ವಲ್ಲ ಗೌರಕ್ಕ. ವೆರಿ ಗುಡ್ ವೆರಿ ಗುಡ್, ನೀನೇ ನೆನಪಿಸ್ಕೊಂಡಲ್ಲ. ನಿನ್ನ ಫೇವ್ರೇಟು ಬಾಳೆಲ್ಲ ಸಿಗುತ್ತೆ, ಮೂಳೆ ತೆಗಿಬೋದು ಚೆನ್ನಾಗಿ ನೀನು. ಓಕೆ ಗೌರಕ್ಕ, ಅದಕ್ಕಾದ್ರೂ ಇವತ್ತು ಬರಲೇಬೇಕು ಗೌರಕ್ಕ ನೀನು. ಹಾಂ, ಹೋಗ್ಬಿಟ್ಟು ಚೆನ್ನಾಗಿ ಡಾಬಾದಲ್ಲಿ ಹಾಂ ಬಿಸಿ ಬಿಸಿ ರೋಟಿ ತಿನ್ಕೊಂಡು ಒಂದಿಷ್ಟು ಗ್ರೇವಿ ಹಾಕ್ಸ್ಕೊಂಡು ತಿನ್ಕೊಂಡು ಬಂದ್ಬಿಡೋಣ. ಆಮೇಲೆ ನನಗೆ ಡಾಬಾಗೆ ಹೋದ್ಮೇಲೆ ಜೀರಾ ರೈಸ್ ಅಂತೂ ನಂಗೆ ತುಂಬ ಇಷ್ಟಪ್ಪ. ನೀವು ಯಾರು ತಗೊಳ್ಳಿ ಯಾರು ಬಿಡಿ, ನಾನಂತೂ ಜೀರಾ ರೈಸ್ ತಗೊಂಡೇ ತಗೋತೀನಿ. ನನಗಂತೂ ತುಂಬ ಇಷ್ಟ ಜೀರಾ ರೈಸ್ ಅಂದರೆ ನನ್ನ ಫೇವ್ರೇಟು. ಯಾವಾಗಲೂ ನಮ್ಮ ಮನೆಯವರು ಯಾವಾಗ ಹೋದ್ರೂ ಜೀರಾ ರೈಸ್ ಮಾತ್ರ ಕೊಡಿಸ್ತೇ ಕೊಡಿಸ್ತಿದ್ರು, ಯಾವತ್ತೂ ಇಲ್ಲ ಅಂತ ಹೇಳೇ ಇಲ್ಲ ನಮ್ಮ ಮನೆಯವರು. ಅದಕ್ಕೆ ನನ್ನ ಫೇವ್ರೇಟ್ ಜೀರಾ ರೈಸ್ ತಗೋತೀನಿ. ಇನ್ನು ಮಿಕ್ಕಿದ್ದು ನೀವು ಏನಾದರೂ ತಗೊಳ್ರಪ್ಪ. ಲೇ, ಅದು ಎಷ್ಟಲೇ ಹೇಳ್ತೀಯಮ್ಮಿ ನೀನು? ಆ ಮಾತೆತ್ರ ಸಾಕು, ನಮ್ಮ ಮನೆಯವ್ರು ಅದು ಕೊಡಿಸ್ತಿದ್ರು, ನಮ್ಮ ಮನೆಯವ್ರು ಇದು ಕೊಡಿಸ್ತಿದ್ರು, ಆ ಬರೀ ಇದನ್ನೇ ಹೇಳ್ತೀಯಲ್ಲಮ್ಮಿ. ಆ ನಮ್ಮ ಮನೆಗಳಲ್ಲಿ ಯಾರು ಕೊಡ್ಸೋಕ್ಕಿಲ್ಲ ಅಂತವ ನೀನು ಹಿಂಗೆ ಹೇಳೋದಲ್ವೇ? ಹಾಂ ಹಾಂ ಹಾಂ, ಬೋಲಿದಿ ಕಣ್ಲೆ ನೀನು. ಏನೋ ಬಿಡವ, ನೀನು ಅದೃಷ್ಟವಂತೆ ಪ್ಯಾಟೆಗಿದ್ಯಲ್ಲ. ಹಾಂ, ಎಲ್ಲ ಗಂಡಂದ್ರು ನಿಂತರ ಸಿಗ್ಬೇಕಲ್ಲ, ನಮ್ಮ ಗಂಡಂದ್ರು ಅವರೇ. ಅಯ್ಯೋ, ಒಂದಿನ ಹೋಟ್ಲಿಗೆ ಹೋಗಿ ಕೊಡ್ಸೋದಿರಲಿ, ಏನಾದರೂ ಹೆಚ್ಚು ಕಡಿಮೆ ಅಡುಗೆ ಮಾಡೋಕ್ಕಿಲ್ಲ ಕಣ್ರಿ, ಇವತ್ತೊಂದಿನ ಇಡ್ಲಿ ಪಡ್ಲಿ ತರ್ರಿ ಅಂದರೆ ಅದಕ್ಕೆ ಮ್ಯಾಲಾರು ಕೆಳಗೆ ಬೀಳ್ತಿರ್ತಾರೆ. ನಮ್ಮ ಗಂಡಸ್ರನ್ನೆಲ್ಲ ಹೋಲ್ಸ್ಕೊಂಡ್ರೆ ನೀನೊಂಥರವ ಅದೃಷ್ಟಂತೆ ಕಣವ ಬಿಡು. ಹೆಂಗುವ ಚಂದಾಗಿರಿ. ಹಾಂ, ಪಾಪ ಹೋಟ್ಲಿಗೆಲ್ಲ ಕರ್ಕೊಂಡೋಗಿ ತಿನ್ನಿಸ್ತಾರೆ ಅಂತ ಹೇಳ್ತೀಯ. ಹಾಂ, ಚಂದಾಗಿ ನೋಡ್ಕೊತಾವ್ರು ಬಿಡು ನೀನು. ಅದಕ್ಕೆ ನೀನು ಹಿಂಗೆಲ್ಲ ಸ್ಟೈಲ್ ಮಾಡೋದು. ಹಾಂ ಹಾಂ ಹಾಂ, ನಮ್ಮ ಮನೆಗಳ ಥರ ಇದ್ದಿದ್ದಿದ್ರೆ ಸ್ಟೈಲು ಇರ್ತಿರ್ಲಿಲ್ಲ, ಪೈಲು ಇರ್ತಿರ್ಲಿಲ್ಲ, ಹಂಗೆ ಮನೇಲಿ ಇರ್ಬೇಕಾಯ್ತಿತ್ತು ಅಷ್ಟೇ. ಹ್ಞೂ, ನಮ್ಮ ಮನೆಯವರೆಲ್ಲ ಹಿಂಗೆಲ್ಲ ಕಳ್ಸಾರ ನನ್ನ? ಹಾಂ, ಎಲ್ಲೋ ಇವಾಗ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ, ಅದುವೇ ಫ್ರೀ ಬಸ್ ಐತೆ ಅಂದಿದ್ದಕ್ಕೆ ಆಯ್ತು ಹೋಗ್ಲಿ ಅಂತ ಕಳ್ಸೋರಿ. ಫ್ರೀ ಬಸ್ಸು ಇಲ್ಲ ಅಂದಿದ್ರೆ ದುಡ್ಡು ಕೊಟ್ಟು ಕಳ್ಸಂಗಿದ್ದಿದ್ರಂತುವೆ ಕಳಿಸ್ತಾನೆ ಇರಲಿಲ್ಲ ಬಿಡು. ಹ್ಞೂ, ಏನಂತೀಯ ಪಾರ್ವತಿ, ಅಲ್ವೇನ್ಲೇ? ಅಯ್ಯೋ, ನಮ್ಮ ಮನೆಯವರೇ ಪರವಾಗಿಲ್ಲ, ಇನ್ನು ಈ ಪಾರ್ವತಿ ಗಂಡ ರಾಮಣ್ಣಂತುವೆ ಇನ್ನೂ ಹುಟ್ಚಿಪ್ನ, ಅವನಂತೂ ಕೇಳಂಗೇ ಇಲ್ಲ. ಹಾಂ, ಒಂದು ಪೈಸೆ ಬಿಚ್ಚಕ್ಕಿಲ್ಲ ಅಲ್ವೇನ್ಲೆ ಪಾರ್ವತಿ? ಏ, ಹಿಂಗಂತಿದ್ದೀನಿ ಅಂತ ಬೇಜಾರು ಮಾಡ್ಕೊಬೇಡ ಕಣ್ಲೆ. ಅಯ್ಯೋ, ಇಲ್ಕಂತಾಗಳಕ್ಕ, ನನಗೂ ಗೊತ್ತಿಲ್ವೇ ನಮ್ಮ ಮನೇದು ಹೆಂಗು ಅಂತ. ಹಾಂ, ನಿಮಗೂ ಗೊತ್ತು ನನಗೂ ಗೊತ್ತು, ನಮ್ದು ಅದೇ ಹಳೆ ಹಣೆ ಬರ ಬಿಡು. ಹಾಂ, ಹೆಂಗೋ ಫ್ರೀ ಬಸ್ ಐತೆ ಅಂದಿದ್ದಕ್ಕೆ ಕಳ್ಸೋರಿ. ಅದರಲ್ಲಿವೆ ಉಂಡಿಗೆ ಹಾಕಕ್ಕೆ ದುಡ್ಡು ಕೊಡಯ್ಯ ಅಂದರೆ ಏ ನನ್ನ ಹತ್ರ ಒಂದು ರೂಪಾಯಿನೂ ಇಲ್ಲ ಅಂದರು. ಆಮೇಲೆ ನಾನು ಒಂಚೂರು ಪಾರು ಅಲ್ಲಿ ಇಲ್ಲಿ ಕೆಲ್ಸಕ್ಕೆ ಹೋಯ್ತೀನಲ್ಲಕ್ಕ, ಆ ದುಡ್ಡನ್ನೇ ಕೂಡಿಟ್ಟಿದ್ನಲ್ಲ ಅದನ್ನೇ ಎತ್ಕೊ ಬಂದು, ಇಲ್ಲ ಅಂದಿದ್ರೆ ಅದು ಇರ್ತಿರ್ಲಿಲ್ಲ ಕಣಕ್ಕ. ಏನು ಮಾಡೋದು, ನಮ್ಮ ಹಣೆ ಬರಾನೇ ಹಂಗಲ್ವೇನಕ್ಕ. ಹಾಂ, ನಮ್ಮಂಥ ಹೆಂಗಸ್ರುಗಳು ಎಲ್ಲರೂ ಹಿಂಗೆ, ಏನೂ ಮಾಡೋಕ್ಕಾಗೋದಿಲ್ಲ. ಹಾಂ, ಅಯ್ಯೋ, ನಮ್ಮ ಮನೆದಂತೂ ಜಿಪ್ಪುನ್ ಶೆಟ್ಟಿ ಅಂದರೆ ಜಿಪ್ಪುನ್ ಶೆಟ್ಟಿನೇ, ಶೆಟ್ರು ಗಿಟ್ರಾದ್ರೂ ಆಗ್ಬೇಕಿತ್ತು ಕಣಕ್ಕ ಇವರು. ಹಾಂ, ಒಂದು ರೂಪಾಯಿ ಬಿಚ್ಚಕ್ಕಿಲ್ಲ ಕಣಕ್ಕ. ಮೊನ್ನೆ ಸಹ ನನ್ಗೆ ಯಾಕೋ ತಲೆನೋವು ಕಣ್ರಿ ಅಂತ ಒಂದಿಟ್ಟು ಆಸ್ಪತ್ರೆಗೆ ಹೋಗ್ಬತ್ತೀನಿ ಕಣ್ರಿ, ದುಡ್ಡು ಕೊಡ್ರಿ ಅಂದರೆ ಅದ್ಯಾಕ್ಲೆ ನಿನ್ಗೇನು ದುಡ್ಡು ಕೊಟ್ಬಿಟ್ಟು ಹಾಸ್ಪಿಟ್ಲಿಗೆ ಹೋಗ್ಬೇಕಾ? ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಹತ್ತು ರೂಪಾಯಿ ಕೊಟ್ಟರೆ ಫ್ರೀಯಾಗಿ ನೋಡ್ತಾರೆ, ಹೋಗಿ ಅಲ್ಲಿಗೆ ಅಂತವ ಐವತ್ತು ರೂಪಾಯಿ ಕೊಟ್ಟು ಕಳಿಸ್ತು ಕಣಕ್ಕ. ಹಾಂ, ಬಸ್ ಚಾರ್ಜ್ ಇನ್ನೇನು ಫ್ರೀ ಅಲ್ವೇನೆ? ಹಾಂ, ಐವತ್ತು ರೂಪಾಯಿ ಕೊಟ್ಟಿರ್ತೀನಿ, ಮಾತ್ರೆ ಎಲ್ಲ ತಗೊಂಡು ಹಂಗೆ ಆ ಡಾಕ್ಟ್ರಿಗೆ ತೋರಿಸ್ಕೊಬಾ ಅಂತದಲ್ಲಕ್ಕ. ಹಾಂ, ಐವತ್ತು ರೂಪಾಯಿಗೆ ಈ ಕಾಲದಾಗೆ ಏನು ಬರ್ತದೆ ಹೇಳಕ್ಕ? ಹಾಂ, ಇಂಥ ಗಂಡಸ್ರು ಇಂಥವ್ರನ್ನ ಕಟ್ಕೊಂಡು ಏನು ಮಾಡ್ಬೇಕು ಹೇಳಿ ನಾನು? ಅಲ್ಲ, ಏನೋ ಬಡವರು ದುಡ್ಡಿಲ್ಲ ಅಂದರೆ ಒಂಥರ ಕಣಕ್ಕ, ಆಯ್ತು ಬಿಡು ನನ್ನ ಗಂಡನ ಹತ್ರ ದುಡ್ಡಿಲ್ಲ ಕೇಳೋದು ಬೇಡ ಅಂತ ಅಂದ್ಕೊಳ್ಳಮ್ಮ. ಹಾಂ, ಈ ವಯ್ಯನ ಹತ್ರ ಸುರಿತೈತಿ ದುಡ್ಡು. ಹಾಂ, ಅಲ್ಲ, ಹೊಲ ನೋಡ್ಕೊಳ್ಳೋದು, ಆ ತೆಂಗಿನಕಾಯ್ದು, ಕೊಬ್ಬರಿದು, ಹಾಂ, ಅದು ಅಲ್ದಲೇ ಇವಾಗ ಕೊಬ್ಬರಿ ರೇಟ್ ಬೇರೆ ಜಾಸ್ತಿ ಆಗೈತಂತೆ. ಆ ಪಕ್ಕದ ಮನೆ ಶಿವಣ್ಣ ಹೇಳ್ತಾ ಇದ್ದ. ಹಾಂ, ಅವೆಲ್ಲ ದುಡ್ಡು ಅಷ್ಟೊಂದು ಬರ್ತದ ಕಣಕ್ಕ. ಹಾಂ, ಆದ್ರೂ ಒಂದಿಟ್ಟು ತಗೊಳ್ಳೆ, ದುಡ್ಡು ಇಟ್ಕೊಳ್ಳೆ, ಏನಕ್ಕಾರು ಬೇಕು ಕಣ್ಲೆ ಅಂತ ಒಂದು ಇಟ್ಕೊಳಕ್ಕಿಲ್ವಲ್ಲಕ್ಕ ನನಗೆ. ಅಲ್ಲ, ಆಯ್ತು ಬಿಡು, ದುಡ್ಡು ಕೊಡೋಕ್ಕಿಲ್ಲ ಇಟ್ಕೊಳಕ್ಕೆ. ಹಿಂಗೇನಾರು ಹುಷಾರು ಗಿಸಾರು ಇಲ್ದಾಗಾದ್ರೂ ತಗೊಳ್ಳೆ ಒಂದು ಇನ್ನೊಂದು ಮುನ್ನೂರು ರೂಪಾಯಿ, ಡಾಕ್ಟ್ರಿಗೆ ತೋರ್ಸ್ಕೊಬರ್ಲೆ ಅಂತ ಹೇಳಕ್ಕಿಲ್ಲ ಕಣಕ್ಕ. ಹಾಂ, ಅದು ಅಲ್ದಲೆ ನೀ ಸ್ಕೂಟ್ರಲ್ಲಿ ಕರ್ಕೊಂಡು ಹೋದ್ರೆ ಪೆಟ್ರೋಲ್ ಎಲ್ಲವ ಖಾಲಿ ಆಯ್ತದೆ ಅಂತ ಹೋಗ್ಲೆ ಬಸ್ಸಲ್ಲಿ ಹೋಗ್ಲೆ ಫ್ರೀ ಆಗೈತೆ ಅಂತ ಕಳಿಸ್ತದಲ್ಲಕ್ಕ ಬೊಯ್ದು ಬೊಯ್ದು. ಹಾಂ, ಇಂಥ ಗಂಡಸ್ರು ಇಟ್ಕೊಂಡು ಏನು ಮಾಡೋಣ ಹೇಳು? ಹಾಂ, ನಾವೇನಾದರೂ ಚೂರುಪಾರು ದುಡಿಲಿಲ್ಲ ಅಂದರೆ ಅಯ್ಯೋ ಒಂದು ರೂಪಾಯಿನೂ ಇಲ್ದಂಗೆ ಮಾಡ್ತದ ಕಣಕ್ಕ. ಬಿಟ್ರೆ ಗಂಜಿ ಕುಡ್ಸೆ ಮಲಗ್ಸೋದು ನಮ್ಮ ಮನೆದು. ಹಾಂ, ಅನ್ನ ಇನ್ಯಾಕೆ ಮಾಡ್ತೀಯಾ, ಅನ್ನವೋ ದುಡ್ಡು ವೇಸ್ಟು, ಗಂಜಿ ಕುಡ್ಕೊ ಅಂತ. ಅದೇನಾದರೂ ಸಿದ್ದರಾಮಯ್ಯವ್ರು ಅನ್ನ ಅಕ್ಕಿ ಕೊಡಲಿಲ್ಲ ಅಂದಿದ್ರೆ ಹಂಗೆ ಮಾಡೋದು ಕಣಕ್ಕ. ಹಾಂ, ಸುಮ್ಮನೆ ಗಂಜಿ ಕುಟ್ಕೊಂಡು ಮಲ್ಕಳೆ, ರಾಗಿ ಹಿಟ್ಟು ಗಂಜಿ ಮಾಡ್ಕೊಂಡು ಅಂತ ಮಲಗ್ಸೋದು. ಅಯ್ಯೋ ಹೋಗ್ಲಿ ಬಿಡಕ್ಕ, ನಮ್ಮ ಮನೆ ರಾಮಣ್ಣಂದು ರಾಮಾಯಣ ಎಷ್ಟು ಹೇಳಿದ್ರು ಮುಗಿಯಕ್ಕಿಲ್ಲ. ಇರಲಿ ಬಿಡು. ಇವಾಗ ಏನು ಮಾಡೋಣ, ಮೊದಲು ಕೆಳಗೆ ಹೋಗಿ ಹೋಟ್ಲಿಗೆ ಹೋಗಿ ಉಣ್ಕೊಂಡು ಆಮೇಲೆ ಬಸ್ ಹಿಡಿಯೋನೆ. ಏನಕ್ಕ ಬಸ್ ಸಿಗುತ್ತೆ ಹೆಂಗಕ್ಕ ಇಲ್ಲಿಂದವಾ? ಹ್ಞೂ ಕಣ್ಲೆ, ಏನು ಮಾಡೋದು ನನಗೂ ಅದೇ ಗೊತ್ತಾಯ್ತಾ ಇಲ್ಲ. ಇರು, ಯಾರು ಕಂಡ್ರೆ ಹಾಂ ಕೇಳಮ್ಮ ಅಲ್ವಾ, ಬಸ್ ಸಿಗುತ್ತಾ ಎಷ್ಟೊತ್ತಿಗೆ ಸಿಗುತ್ತೆ ಅಂತವ ಕೇಳ್ಕೊಂಡು ಆಮೇಲೆ ಉಣ್ಣಕ್ಕೆ ಹೋಗೋಣ ಕಣ್ರವ. ಆಮೇಲೆ ನಾವು ಉಣ್ಣಕ್ಕೆ ಹೋಗಿ ಈ ಕಡೆ ಬಸ್ ಸಿಗಲಿಲ್ಲ ಅಂದರೆ ಅಯ್ಯೋ ನಮ್ಮ ಮನೇದೆಲ್ಲವ ಬಡ್ಕೊಬಿಡ್ತಾರೆ, ಇವ್ರೇನು ಆರು ಏಳು ಗಂಟೆ ಆದರೂ ಮನೆಗೆ ಬರಲಿಲ್ಲ, ಹೆಂಗಸ್ರು ಹೋದ್ರೆ ಎಲ್ಗೋದ್ರೆ ಏನೋ ಅಂತವ ಅಲ್ವಾ. ಮೊದಲು ಕೇಳ್ಕೊಳವ. ಹ್ಞೂ, ಬಸ್ ಸಿಗುತ್ತಾ ಏನು? ಇಲ್ಲಿಂದ ನಾವು ಮೊದಲಿಗೆ ತಿಪ್ಟೂರ್ಗೆ ಹೋಗಬೇಕು, ಅಲ್ಲ ಕೆ ಬಿ ಕ್ರಾಸ್ಗೆ ಹೋಗ್ಬೇಕು ಮೊದಲಿಗೆ, ಅಲ್ಲಿಂದವ ತಿಪ್ಟೂರ್ಗೆ ಹೋಗಬೇಕು, ಅಲ್ಲಿಂದ ನಮ್ಮ ಊರಿಗೆ ಹೋಗಬೇಕು. ಹಾಂ, ಬೋ ದೂರ ಐತೆ ಇನ್ನೂ. ಹಾಂ, ಮೊದಲು ಕೇಳ್ಕೊಬಿಡೋಣ. ಹಂಗೇನಾರು ಇಲ್ಲಿ ಬಸ್ ಸಿಗೋಕ್ಕಿಲ್ಲ ಅಂದರೆ ತೀರಾ ಕೆ ಬಿ ಕ್ರಾಸ್ಗೆ ಹೋಗಿ ಅಲ್ಲೇನಾರು ಉಣ್ಕೊಂಡು ಹೋಗುವ. ಹ್ಞೂ, ಇಲ್ಲ ಅಂದರೆ ಟಿಪ್ಟೂರಲ್ಲಿ ಉಣ್ಣಮ್ಮ ಅಲ್ವಾ? ಇನ್ನೇನು ಮಾಡೋದು? ಹಾಂ, ನೋಡೋಣ ಇರಿ, ಕೇಳ್ತೀನಿ. ಏ ಅಕ್ಕ, ಅಲ್ಲೇ ಪೂಜಾರಪ್ಪ ಹೋಯ್ತವ್ ನೋಡಲಿ. ಹಾಂ, ಅವನ್ನೇ ಕೇಳಕ್ಕ, ಅವನಿಗೆ ಗೊತ್ತಿರ್ತದೆ, ಇಲ್ಲಿದೆ ಪೂಜಾರಿ ಅಲ್ವೇ. ಹಾಂ, ಎಷ್ಟೆಷ್ಟೊತ್ತಿಗೆ ಬಸ್ ಬರ್ತದೆ, ಎಷ್ಟೆಷ್ಟೊತ್ತಿಗೆ ಹೋಯ್ತದೆ ಅಂತವ ಎಲ್ಲ ಗೊತ್ತಿರ್ತದೆ, ಅವನ್ನೇ ಕೇಳಕ್ಕ ಪೂಜಾರಪ್ಪನ. ಪೂಜಾರಪ್ಪರೇ, ಪೂಜಾರಪ್ಪರೇ.
ಓ ಹೇಳಿ ಅಮ್ಮ, ಏನಾಗಬೇಕಾಗಿತ್ತು? ಏನು ಬೇಕು? ಪೂಜೆ ಮಾಡಿಸ್ಬೇಕಾ? ಇನ್ನೂ ಮಾಡಿಸಿಲ್ವಾ?
ಏ ಇಲ್ಲ ಕಣ್ರಿ ಪೂಜಾರಪ್ಪರೇ, ಆಗಲೇ ಆಯಿತು ನಮ್ಮ ಪೂಜೆ ಎಲ್ಲವಾ. ಏನಿಲ್ಲ ಪೂಜಾರಪ್ಪರೇ, ಈಗ ಕೆಳಗೆ ಹೋಯ್ತೀವಿ ಅನ್ಕೊಳ್ಳಿ, ಒಂದು ಅರ್ಧ ಗಂಟೆ ಆಯ್ತದೆ ಇಲ್ಲಿಂದವ. ಈಗ ಒಂದು ಎರಡು ಎರಡೂವರೆ ಆಗಿರ್ಬೇಕಲ್ವೇ? ಹಾಂ, ಕೆಳಗೆ ಹೋದ್ಮೇಲೆ ಅಲ್ಲಿಂದವ ಕೆ ಬಿ ಕ್ರಾಸಿಗೆ ಎಷ್ಟೊತ್ತಿಗೆ ಬಸ್ ಸಿಗ್ತದೆ ಅಂತ ಕಣ್ ಪೂಜಾರಪ್ಪರೇ. ನಮಗೆ ಹೊಸಬ್ರು ನಾವು, ಈ ಊರಿಗೆ ಗೊತ್ತಿಲ್ಲ ಅಷ್ಟು, ಅದಕ್ಕೆ ಎಷ್ಟೊತ್ತಿಗೆ ಸಿಗ್ತದೆ ಏನು ಅಂತವ ನಿಮ್ಗೆ ಗೊತ್ತಿರ್ತದಲ್ಲ. ಹಾಂ, ದಿವಸ ಇಲ್ಲೇ ಇರೋರಲ್ವ ನೀವು, ಅದಕ್ಕೆ ಕೇಳುಮ ಅಂತವ ಕರ್ದೆ ಕಣ್ ಪೂಜಾರಪ್ಪರೇ. ಹ್ಞೂ, ಇನ್ನು ಇನ್ನೂ ಇಲ್ಲಿಂದವ ಕೆ ಬಿ ಕ್ರಾಸ್ಗೆ ಹೋಗಿ ಅಲ್ಲಿಂದ ತಿಪ್ಟೂರ್ಗೆ ಹೋಗ್ಬೇಕು ಕಣ್ ಪೂಜಾರಪ್ಪರೇ. ಹಾಂ, ಬೋ ದೂರ ಐತೆ. ಹಾಂ, ಹೇಳಿ ಎಷ್ಟೊತ್ತಾಯ್ತದೆ ಅಂತವ.
ಆ, ಅಮ್ಮ, ಇವಾಗ ನೀವು ಹೇಳ್ದಂಗೆ ಎರಡು ಎರಡೂವರೆ ಆಗಿರ್ಬೋದು. ಮ್, ಈಗ ಒಂದು ಮೂರುವರೆಗೆ ಒಂದು ಬಸ್ ಬರ್ತದೆ ಕಣ್ರಪ್ಪ. ಹಾಂ, ಆ ಕಡೆಯಿಂದ ಬರ್ತದೆ, ಬೆಂಗಳೂರು ಕಡೆಯಿಂದ. ಮೂರುವರೆಗೆ ಬಿಟ್ಟರೆ ಇನ್ನು ಬೆಂಗಳೂರು ಬಸ್ಗಳು ಸಾಕಷ್ಟು ಬರ್ತವೆ ಈ ಕಡೆ. ಆದರೆ ಏನು ಅಂದರೆ ಪ್ರಾಬ್ಲಮ್ಮು, ನಿಲ್ಸೋದಿಲ್ಲ ಅವು ಯಾವು. ಹ್ಞೂ, ಹಾಂ, ಇಲ್ಲಿ ಚಿಕ್ಕ ಸ್ಟಾಪ್ ಅಲ್ವಾ ಇದು. ಏನಾದರೂ ದೊಡ್ಡ ಬಸ್ ಸ್ಟ್ಯಾಂಡ್ ಗಿಸ್ ಸ್ಟ್ಯಾಂಡ್ ಇದ್ದಿದ್ರೆ ನಿಲ್ಸಿರೋವು, ನಿಲ್ಸೋಕ್ಕಿಲ್ಲ. ಒಂದೊಂದು ಬಸ್ಗಳು ಸುಮ್ಮ ಕೈ ತೋರಿಸಿದ್ರು ನಿಲ್ಲಿಸ್ತಾರೆ ಪಾಪ. ಹಾಂ, ಕೆ ಬಿ ಕ್ರಾಸ್ ಗಂಟ ಹೋಯ್ತಾರೆ ಅಂತ ಗೊತ್ತು ಅವ್ರಿಗೂ, ನಿಲ್ಲಿಸ್ತಾರೆ. ಇಲ್ಲ ನಿಮಗೆ ಹಂಗೆ ಡೈರೆಕ್ಟಾಗಿ ಟಿಪ್ಟೂರ್ಗೂ ಸಿಕ್ಬಿಡುತ್ತೆ. ಬೆಂಗಳೂರು ಬಸ್ ಯಾವುದಾದ್ರು ಟಿಪ್ಟೂರ್ ಕಡೆಗೆ ಹೋಗೋದಿದ್ರೆ ಹಾಂ ಡೈರೆಕ್ಟಾಗಿ ಟಿಪ್ಟೂರ್ಗೂ ಸಿಗುತ್ತೆ. ನೋಡಿ, ಒಂದು ಕೆಲಸ ಮಾಡಿ, ಹಾಂ, ಈಗ ಹೋಗಿ ಕೆಳಗೆ. ಕೆಳಗೆ ಹೋದ್ಮೇಲೆ ಹಾಗೆ ಕೈ ತೋರಿಸ್ತೀರಿ ಎಲ್ಲ ಬಸ್ಗೂ, ಬಂದು ಬಂದಿದ್ದ ಬಸ್ಗೆ. ಹೆಂಗಸ್ರಲ್ವಾ, ಈಗ ನಾವು ಬಸ್ಸವು ಬೇರೆ, ಹೆಂಗಸ್ರು ಫ್ರೀಯಾಗಿ ಹೋಗ್ತಾರೆ ಅಂತವ ಬೇರೆ ನಿಲ್ಸೋಕ್ಕಿಲ್ಲ, ಅದೊಂದು ಪ್ರಾಬ್ಲಮ್ ಬೇರೆ ಐತೆ ಇವಾಗ. ನೋಡಿ, ಹಾಂ, ನಿಲ್ಲಿಸಿ. ನಾಲ್ಕು ಜನ ಇದ್ದೀರಲ್ವಾ, ಇನ್ನೇನು ನಿಲ್ಲಿಸ್ತಾರೆ ಅಂದಾಜು. ನಿಲ್ಲಿಸ್ಲಿಲ್ಲ ಅಂದ್ರೂ ಅರ್ಧ ಅರ್ಧ ಗಂಟೆಗೆ ಒಂದೊಂದು ಬಸ್ಸು ಕೆ ಬಿ ಕ್ರಾಸ್ಗೆ ಹೋಗೋವಂತೂ ಬರ್ತವೆ. ಹಾಂ, ಇಲ್ಲಿ ಲೋಕಲ್ ಬಸ್ಗಳು ಬರ್ತವೆ. ಮೂರುವರೆಗೆ ಒಂದು ಬರುತ್ತೆ, ಇನ್ನು ನಾಲ್ಕು ನಾಲ್ಕು ಕಾಲ್ಗೊಂದು ಬರುತ್ತೆ ಒಂದು ಅರ್ಧ ಗಂಟೆ ಬಿಟ್ಟು. ಇನ್ನು ಅದು ಬಿಟ್ಟರೆ ಇನ್ನು ನಾಲ್ಕು ಕಾಲ್ದು ಬಿಟ್ಟರೆ ಐದು ಗಂಟೆಗೆ ಒಂದು ಬರುತ್ತೆ. ಹಾಂ, ಹಿಂಗೆ ಬರ್ತಾ ಇರ್ತವೆ, ಒಂದು ಅರ್ಧ ಮುಕ್ಕಾಲು ಗಂಟೆಗೆ ಬರ್ತಿರ್ತವೆ. ನೀವು ಒಂದು ಕೆಲಸ ಮಾಡಿ, ಹಾಂ, ಇವಾಗ ಕೆಳಗೆ ಹೋದ ತಕ್ಷಣ ಯಾವುದಾದ್ರೂ ಬಸ್ ಬರಲಿ, ಕೈ ಹಾಕಿ ಸುಮ್ಮನೆ. ಹಾಂ, ಬಸ್ಸವರು ಒಂದೊಂದು ದಿನ ನಿಲ್ಲಿಸ್ಬಿಡ್ತಾರೆ ಕಂಡಕ್ಟ್ರು ಒಳ್ಳೆಯವರಾಗಿದ್ದರೆ. ಒಬ್ಬೊಬ್ಬರು ಕಂಡಕ್ಟ್ರುಗಳು ನಿಲ್ಸೋದಿಲ್ಲ, ಜಬ್ಬ ಹೊಡಿತಾರೆ. ಹ್ಞೂ, ಯಾರಾದ್ರು ನಿಲ್ಸೋರು ಅದು ಕತ್ಕೊಂಡು ಹೋಗಿ. ಇಲ್ಲ ಅಂದರೆ ಮಾಮೂಲಿ ಅರ್ಧ ಅರ್ಧ ಗಂಟೆಗೆ ಬಸ್ ಬರ್ತಾವಲ್ಲ, ಆವಾದರೂ ಸಿಕ್ಕೇ ಸಿಗ್ತವೆ. ಹ್ಞೂ.
ಓ ಸರಿ ಕಣ್ ಪೂಜಾರಪ್ಪರೇ, ನೀವು ಹೇಳಿದ್ವಿ ಸರಿ ಆಯ್ತು ಬಿಡಿ. ಹಾಂ, ಹಂಗೆ ಮಾಡ್ತೀವ ತೆಗಿ, ಹೋಯ್ತೀವಿ, ಹೋಗಿ ನೋಡ್ತೀವಿ. ಹಾಂ, ಯಾವುದಾದ್ರೂ ಸಿಗ್ತದಾ ಬಸ್ಗಳು ಅಂತವ. ಮಾಮೂಲಿ ನೀವು ಹೇಳ್ದಂಗೆ ಅರ್ಧ ಅರ್ಧ ಗಂಟೆದು ಯಾವುದು ಸಿಗಲಿಲ್ಲ ಅಂದರೆ ಎಲ್ಲ ಬಸ್ಗೂ ಕೈ ಹಾಕ್ತೀವಿ, ನೋಡೋಣ ಯಾವ್ದಾದ್ರು ನಿಲ್ಸಿರೋ ಹತ್ಕೊಂಡು ಹೋಯ್ತೀವಿ. ಆಮೇಲೆ ಪೂಜಾರಪ್ಪರೇ, ಒಂಚೂರು ಊಟ ಮಾಡ್ಕೊಂಡು ಹೋಗ್ಬೇಕಿತ್ತು. ಎಲ್ಲಿ ಸಿಗ್ತದೆ ಪೂಜಾರಪ್ಪರೇ ಇಲ್ಲಿ? ಹಾಂ, ಹೋಟ್ಲು? ಇವರು ನಮ್ಮ ಫ್ರೆಂಡ್ ಹೇಳ್ತಾಯಿದ್ರು, ಇಲ್ಲೇ ಯಾವುದೋ ಡಾಬಾ ಐತಂತೆ, ಚೆನ್ನಾಗೈತಂತೆ ಡಾಬಾ. ಹಾಂ, ಅಲ್ಲೇ ತಿನ್ಕೊಂಡು ಹೋಗೋಣ, ಅಲ್ಲಿ ರೋಟಿ ಅದು ಇದು ಎಲ್ಲ ಸಿಗ್ತದೆ ಅಂತ ಹೇಳ್ತಿದ್ರು. ಹಾಂ, ಎಲ್ಲಿ ತಿಂದರೆ ಒಳ್ಳೇದು ಅಂತೀರಾ? ಹಾಂ,
ಅಯ್ಯೋ ಅಮ್ಮ, ನೀವೊಂದು ಕೆಲಸ ಮಾಡಿ, ಛೇ ಛೇ ಛೇ, ಆ ಡಾಬಾ ಗಿಬಾಗೆಲ್ಲ ಹೋಗ್ಬೇಡಿ ನೀವು, ಅಲ್ಲಿ ಚೆನ್ನಾಗಿರಲ್ಲ. ಹಾಂ, ಅಲ್ಲೇನಂದರೆ ಒಂದು ಸ್ವಲ್ಪ ನೀಟಾಗಿ ಮೇಂಟೈನ್ ಮಾಡಿರಲ್ಲ, ಏನಿಲ್ಲ, ಗಲೀಜು ಗಲೀಜಂಗೆ ಹಂಗೆ ಇಟ್ಕೊಂಡಿರ್ತಾರೆ. ಆಮೇಲೆ ಇನ್ನೂ ಮಧ್ಯಾಹ್ನ ಅಲ್ವಾ, ಇವಾಗ ಶುರು ಮಾಡಿರ್ತಾರೆ, ಎರಡೂವರೆ ಮೂರು ಗಂಟೆಗೆ ಶುರು ಮಾಡಿರ್ತಾರೆ. ಏನು ಮಾಡೋದು, ಒಂದು ಸ್ವಲ್ಪ ಗಲೀಜಾಗಿ ಇಟ್ಕೊಂಡಿರ್ತಾರೆ. ನಿಮಗೆ ಪರವಾಗಿಲ್ಲ ಅಂದರೆ ಹೋಗಿ. ಹಾಂ, ಟೇಸ್ಟು ಹೆಂಗಿರುತ್ತೋ ಏನೋ ಕಂಡ್ರವ, ನಾನಂತೂ ನೋಡಿಲ್ಲ ಟೇಸ್ಟ್ ಹೆಂಗಿರುತ್ತೆ ಅಂತ ಅಲ್ಲಿ. ಆದರೆ ಜನ ಎಲ್ಲ ಹೇಳ್ತಾರೆ, ಯಾವ ಗಲೀಜಾಗಿ ಇಟ್ಕೊಂಡಿದ್ರು, ಹಂಗೆ ಇಟ್ಕೊಂಡಿದ್ರು, ಹಿಂಗೆ ಇಟ್ಕೊಂಡಿದ್ರು ಅಂತವ. ಅದಕ್ಕೆ ನಾನೇನು ಆ ಕಡೆಗೆ ಹೋಗಿ ನೋಡಿಲ್ಲ. ಅಲ್ಲಿ ಬಿಟ್ಟರೆ ಇಲ್ಲೊಂದು ಮೆಸ್ ಐತೆ ಕೆಳಗಡೆ, ಶ್ರೀಕಂಠೇಶ್ವರ ಮೆಸ್ಸು. ಹಾಂ, ಅಲ್ಲೇ ಕೆಳಗಡೆಗೆ ಹೋದರೆ ಮೆಸ್ ಐತೆ ನೋಡಿ, ಮೆಸ್ಸಲ್ಲಿ ಹೋಗೋದಾದ್ರೆ ಹೋಗಿ ಮೆಸ್ಸಿಗೆ. ಹಾಂ, ಮೆಸ್ಸಲ್ಲಿ ಊಟ ಮಾತ್ರ ಚೆನ್ನಾಗೈತೆ. ನಾನು ದಿನವ ಅವಾಗವಾಗ ಮನೆಗೆ ಹೋಗೋಕ್ಕಾಗಲಿಲ್ಲ ಅಂದರೆ ಜಾಸ್ತಿ ಜನ ಇದ್ದರೆ ಅಲ್ಲೇ ಕೆಳಗಡೆಗೆ ಹೋಗಿ ಮೆಸ್ಸಲ್ಲಿ ಊಟ ಮಾಡ್ಕೊಂಡು ಬರ್ತೀನಿ. ಮೆಸ್ ಮಾತ್ರ ಬಹು ಚೆನ್ನಾಗೈತೆ ಕಣ್ರವ, ಅದೇನು ಹೇಳಂಗಿಲ್ಲ ಇನ್ನು.
ಹಂಗಂತೀರಾ ಪೂಜಾರ್ರೆ? ಹಾಂ, ಸರಿ ಬಿಡಿ ಪೂಜಾರಪ್ಪ, ಹಂಗೆ ಮಾಡ್ತೀವಿ. ಕೆಳಕ್ಕೆ ಹೋಗಿ ನೋಡ್ತೀವಿ ಮೊದಲು.
ಹಾಂ, ಡಾಬಾನೋ ಇಲ್ಲ ಹೋಟ್ಲು ಮೆಸ್ಸೋ ಯಾವುದು ಹೇಳ್ತಾ ಇದ್ದೀರಲ್ಲ, ಅದಕ್ಕೆ ಹೋಗೋದು ಏನು ಅಂತ ನೋಡೋಣ. ಏ, ಇವ್ರು ನಮ್ಮ ಫ್ರೆಂಡು, ಅವ್ರಿಗೆ ಡಾಬಾ ಅಂದರೆ ಬೋ ಇಷ್ಟ ಅಂತೆ. ಅವ್ರ ಮನೆಯವರು ಎಲ್ಲ ಇಲ್ಲಿಗೆ ಬರ್ತಾಯಿದ್ರಂತಲ್ಲ, ಹ್ಞೂ, ಅವಾಗೆಲ್ಲವ ಡಾಬಾಗೆ ಕರ್ಕೊಂಡು ಹೋಗೋರಂತವ್ರು. ಅದಕ್ಕೆ ಡಾಬಾಗೆ ಹೋಗೋಣ ಡಾಬಾಗೆ ಹೋಗೋಣ ಅಂತ ಆಟ ಮಾಡ್ತವ್ರೆ. ಇಲ್ಲ ಅಂದರೆ ನಾವೇನು ಡಾಬಾ ಪಾಬಾಗೆಲ್ಲ ಹೋಗಲ್ಲ, ಅದೆಲ್ಲವ ಇಡ್ಸೋಕ್ಕಿಲ್ಲ ನಮಗೆಲ್ಲವ. ಹಳ್ಳಿ ಜನಗಳಿಗೆ ಏನೋ ಒಂದಿಟ್ಟು ಮುದ್ದೆ ಬಸ್ಸಾರು ಎಲ್ಲಾರು ಸಿಕ್ಕಿದ್ರೆ ಉಣ್ಕೊಂಡು ಹೋಯ್ತೀವಿ ಅಲ್ವಾ? ಏನು ಮಾಡೋದು ನೋಡೋಣ ಇರಿ. ಹಾಂ, ಮೊದಲು ನೋಡ್ತೀವಿ ಕೆಳಗೆ ಹೋಗಿ, ಹಾಂ ಯಾವ್ದು ಸಿಗ್ತದೆ ಅದಕ್ಕೆ ಹೋಗ್ಬಿಟ್ಟು ಬರ್ತೀವಿ.
ಓಹ್, ಇವರೇ ಕನ್ನಡಕ ಹಾಕೊಂಡವ್ರಲ್ಲ ಇವರು. ಓ, ಇವ್ರು ಬೆಂಗಳೂರಿಂದ ಬರ್ತಾ ಇದ್ರಲ್ಲ. ಆ ಮೇಡಮ್ ಅವರೇ, ನೀವು ಬೆಂಗಳೂರಿಂದ ಬರ್ತಾ ಇದ್ರಲ್ಲ ಅವ್ರ ತಾನೆಯಾ?
ಹೌದೌದು ಪೂಜಾರಪ್ಪರೇ, ನಾನು ಆವಾಗಲೇ ಕೇಳೋಣ ಅಂತ ಅಂದ್ಕೊಂಡೆ, ಆದರೆ ಏನು ಮಾಡೋದು, ನೀವು ಮರ್ತೋಗಿದ್ದೀರಾ ಏನು ಅಂತ ಗೊತ್ತಾಗಿಲ್ಲ ನನಗೆ, ಅದಕ್ಕೆ ನಾನು ಕೇಳಿಲ್ಲ ಪೂಜಾರಪ್ಪರೇ. ಅದೇ ನಾರಾಯಣ ಸ್ವಾಮಿ ಅಂತ ಇದ್ದಾರಲ್ಲ, ಅದೇ ಐನೂರೇ, ನಾವು ಕಾರಲ್ಲಿ ಬರ್ತಾ ಇದ್ವಿ ನೋಡಿ, ರೆಡ್ ಕಲರ್ ಕಾರು, ಯಾವಾಗಲೂ ಇಲ್ಲೇ ನಿಲ್ಲಿಸ್ಬಿಟ್ಟು ಹೋಗ್ತಾ ಇದ್ವಲ್ಲ ಮೇಲೆ, ಹಾಂ ಅವರು, ಹಾಂ ಅವ್ರ ಮನೆಯವರು ನಾನು. ಹ್ಞೂ, ನಾರಾಯಣ ಸ್ವಾಮಿ ಅಂತ ಬರ್ತಿದ್ರಲ್ಲ, ಹಾಂ ನಿಮ್ಗೆ ಯಾವಾಗ್ಲೂ ಅದು ಇದು ಒಂದಿಷ್ಟು ದುಡ್ಡೆಲ್ಲ ಕೊಟ್ಬಿಟ್ಟು ಹೋಗ್ತಾ ಇದ್ರಲ್ವಾ, ಹಾಂ ನಿಮಗೆ ನೆನಪಿರ್ಬೇಕಲ್ಲ.
ಹ್ಞೂ ಹೌದೌದು ಮೇಡಮ್ ಅವರೇ, ನೆನ್ಪೈತೆ ನನಗೆ. ಹಾಂ, ಅದೇ ಒಂಚೂರು ಕೂದಲು ಉದ್ರೋಗೈತೆ ನೋಡಿ ಹಾಂ ನಿಮ್ಮ ಮನೆಯವ್ರಿಗೆ, ಅವ್ರ ತಾನೆಯಾ? ಹಾಂ, ನಿಮ್ಗೆ ಎರಡು ಮಕ್ಳವೇ. ಹಾಂ, ನೆನ್ಪೈತೆ ನೆನ್ಪೈತೆ ನೋಡ್ರಿ ಇವಾಗ. ಹಾಂ, ನೀವು ಇದು ಹೇಳಿದ್ರಲ್ಲ ಕೆಂಪು ಕಲರ್ ಕಾರು ಅಂತವಾ, ಅವಾಗ ನೆನ್ಪಾಯ್ತು ನೋಡಿ ನನಗೆ. ಹಾಂ, ನಾನು ಆಗ್ಲಿಂದ ಅನ್ಕೋತಿದ್ದೆ ಪೂಜೆ ಮಾಡ್ಬೇಕಾರುವೆ ಇವ್ರನ್ನೆಲ್ಲೋ ನೋಡಿದ್ದೀನಲ್ಲ ಅಂತ. ನೋಡಿದಿದ್ರೆ ಅವರೇ ಮಾತಾಡ್ಸೋರಲ್ಲ ಅಂತ ಅನ್ಕೊಂಡು ಸುಮ್ಮನಾದೆ, ಇಲ್ಲಾಂದ್ರೆ ಮಾತಾಡ್ಸುವೆ ಆಗ್ಲಿನೇ. ಹಾಂ, ಗೊತ್ತು ಬಿಡಿ. ಹಾಂ, ನಿಮ್ಮ ಮನೆಯವರು ಚೆನ್ನಾಗಿ ಪರಿಚಯ, ಎಷ್ಟು ವರ್ಷದಿಂದ ಇಲ್ಲೇ ಬರ್ತಾವ್ರೆ. ಹಾಂ, ಏನು ಇತ್ತೀಚೆಗೆ ಬರ್ತಾನೆ ಇಲ್ಲ? ಹಾಂ, ಅದುವೇ ನೀವೇ ಒಬ್ಬರೇ ಬಂದ್ಬಿಟ್ಟಿದ್ದೀರಿ ಈ ಸತಿ?
ಹಲೋ ಪೂಜಾರ್ರೆ, ಮೊದಲಿಗೆ ನಮ್ಮ ಮನೆಯವ್ರಿಗೆ ಕೂದಲಿಲ್ಲ ಅಂತ ಹೇಳಬೇಡಿ. ಅವ್ರಿಗೆ ಕೂದಲಿದೆ, ಒಂದು ಸ್ವಲ್ಪ ತೆಳ್ಳಗಿರೋದ್ರಿಂದ ಆ ಕೂದಲು ಕಾಣಿಸೋದಿಲ್ಲ ಅಷ್ಟೆ. ಇಲ್ಲ ಅಂದರೆ ಕೂದಲು ತುಂಬ ಚೆನ್ನಾಗಿದೆ ನಮ್ಮ ಮನೆಯವ್ರಿಗೆ. ನೀವು ಏನೇನೇನೋ ಹೇಳಬೇಡಿಯಪ್ಪ ನಮ್ಮ ಮನೆಯವ್ರ ಬಗ್ಗೆ ಎಲ್ಲ, ಏನು ಗೊತ್ತಾಯ್ತಾ? ಹಾಂ, ಅದಾದಮೇಲೆ ನಾವು ನಿಮಗೆ ಅವಾಗವಾಗ ಬರ್ತಾ ಇದ್ವಲ್ಲ, ಅದು ಯಾಕೆ ನಿಂತೋಗಿದೆ ಅಂತಂದರೆ ನಮ್ಮ ಮನೆಯವ್ರು ಇವಾಗ ದೊಡ್ಡ ಕಾಂಟ್ರಾಕ್ಟ್ ಆಗಿದ್ದಾರೆ. ಅಲ್ಲಿ ಬೆಂಗಳೂರಲ್ಲಿ ತುಂಬ ಮನೆಗಳು, ಸೈಟ್ಗಳು ಎಲ್ಲದನ್ನೂ ಸೇಲ್ ಮಾಡ್ತಾ ಇರ್ತಾರೆ. ಅದಕ್ಕೆ ಇವಾಗ ಅವ್ರಿಗೆ ತುಂಬ ಬ್ಯುಸಿ ಕೆಲಸ ಆಗೋಗಿದೆ. ಆದ್ದರಿಂದ ಅವರು ಇಲ್ಲಿಗೆ ಬರೋದಕ್ಕೆ ಟೈಮ್ ಆಗ್ತಾಯಿಲ್ಲ. ಹಾಗೆ ಇವತ್ತು ನನ್ನ ಫ್ರೆಂಡ್ಸ್ ಇವರು, ಇವರು ರೆಡ್ ಕಲರ್ ಸ್ಯಾರಿ ಉಟ್ಕೊಂಡಿದ್ದಾರೆ ನೋಡಿ, ಇವರು ನನ್ನ ಓರ್ಗಿತ್ತಿ. ಸೊ ಇವರು ಅವ್ರ ಫ್ರೆಂಡ್ಸ್ ಎಲ್ಲ ಕರ್ಕೊಂಡು ಬಂದ್ರಲ್ಲ, ಅದಕ್ಕೆ ನಾನು ಇವ್ರ ಜೊತೇಲಿ ನಾನು ಹೋಗಿ ಎಲ್ಲ ತುಂಬ ದಿನ ಆಗಿದೆ ಅಂತ ಬಂದಿದ್ದೀನಿ ಅಷ್ಟೇ.
ಯಪ್ಪೋ ಯಪ್ಪೋ, ಇವ್ ಅಮ್ಮೇನು ಹಿಂಗೆ ಸ್ಟೈಲ್ ಆಡ್ತದಲ್ಲ. ಹಾಂ, ಒಂದು ಮಾತು ಹೇಳಿದ್ರೆ ನೂರು ಮಾತಾಡ್ತದೆ. ಥೋ, ಇವ್ ಅಮ್ಮನ ಮಾತಾಡ್ಸಿದ್ದೆ ಅಲ್ಲ ನಾನು ಅತ್ತಿಗೆ, ಹಾಂ ನೆನ್ಪೈತೆ ಅಂತ ಹೇಳಿದ್ದೆ ಅಲ್ಲ. ಅದು ಅಲ್ದೇ ಅದೇನೋ ದುಡ್ಡು ಕೊಟ್ಟು ಹೋಗ್ತಿದ್ವು ಅಂತೆ, ಕೊಡ್ತಿದ್ದೆ ನೂರು ರೂಪಾಯಿ ಕೊಡ್ತಿದ್ದೆ ಇವ್ನ ಗಂಡ. ಹಾಂ, ನಂಗೆ ನೆನಪಿರಂಗೆ ಅದನ್ನೇ ಹೇಳ್ಕೈತೈತಿಲ್ಲ ಎಲ್ಲಾರ ಮುಂದೆನೂ, ನೂರು ರೂಪಾಯಿ ಕೊಡ್ತಾಯಿದ್ದೆ ನೂರು ರೂಪಾಯಿ ಕೊಡ್ತಾಯಿದ್ದೆ ಅಂತ. ಇವ್ ಅಮ್ಮನ ಮಾತಾಡ್ಸ್ಬಾರ್ದಿತ್ತು, ನಾನು ಸುಮ್ಮನಿದ್ದಿದ್ರೆ ಗೊತ್ತಾಗಿರೋದು. ಏನೋ ಒಂದಿಷ್ಟು ಕೇಳೋಣ ಅಂತ ಕೇಳ್ಬಿಟ್ಟೆ ಕಣಪ್ಪ. ಅಯ್ಯೋ, ಇದೇನು ಹಿಂಗೆ ಇಟ್ಕೊಂಡು ಹಿಂಗೆ ಆಡ್ತಲ್ಲ ಇವಮ್ಮ. ಅಯ್ಯ, ಬೋಲಿದಳು ಇವಳು. ಹಾಂ, ಏನು ಕಡಿಮೆ ಸ್ಟೈಲ್ ಆಡ್ಕೊ ಬಂದವಳ. ಹ್ಞೂ, ಆ ಪಾಪ ಮೂರು ಜನ ಹೆಂಗಸ್ರು ಹೆಂಗೆ ಬಂದವ್ರು ಪಾಪ. ಹಾಂ, ಮರ್ಯಾದಸ್ರಂಗೆ. ಇವಮ್ಮ ನೋಡಿ, ಹಾಂ ಹಾಂ, ಅದೇನೋ ಕೆಂಪು ಕಲರ್ದು ಅದೇನೋ ಕೋಟ್ನಂಗೆ ಹಾಕೊಂಡು ಆ ಚೈನ್ ಹಾಕೊಂಡು, ಹಾಂ ಇಲ್ದಿದ್ದೆಲ್ಲ ಇವ ಅಮ್ಮನ ಹತ್ರನೇ ಐತೆ ಆಸ್ತಿ ಅನ್ನಂಗೆ ಆಡ್ತಾಳೆ. ಅದೇನೋ ಕಾಂಟ್ರಾಕ್ಟು ಬೇರೆ ಅಂತಿ. ಹಾಂ, ಅಯ್ಯೋ ಥೂ, ಆ ಪ್ಯಾಟರ್ನಾಗೆ ಏನೇನು ಕಲ್ತ್ಕೋತಾರೋ. ಹಾಂ, ಹಂಗೆ ಇಲ್ಲೂ ಬಂದು ಹಿಂಗೆ ಆಡ್ತಾರೆ ಇವರು.
ದೇವಸ್ಥಾನಕ್ಕಾದ್ರೂ ನೆಟ್ಟಿಗೆ ಬರಬೇಕು ಅಂತ ಗೊತ್ತಾಗಲ್ಲ. ಸದ್ಯ ಸೀರೆ ಉಟ್ಕೊ ಬಂದೈತಿ, ಚೆಟ್ ಗಿಡ್ಡಿ ಹಾಕೊ ಬಂದಿಲ್ಲ ಬಿಡವ. ಹಾಂ, ಹೆಂಗವ.
ಇದೇನಿದು? ಹಾಂ, ಏನಿದು ಪೂಜಾರ್ರೆ, ಏನೋ ಗೊಣಗ್ತಾ ಇದ್ದೀರಲ್ಲ, ಏನಾಯಿತು? ಏನಾದರೂ ಹೇಳಬೇಕಿತ್ತ ನನಗೆ?
ಇಲ್ಲಿ ಇಲ್ಕಣ್ರಿ ಮೇಡಮ್ ಅವರೇ, ನಾನೇನು ಹೇಳಂಗಿರ್ಲಿಲ್ಲ. ಸುಮ್ಮನೆ ಏನೋ ಮಾತಾಡ್ಕತ್ತಿದ್ದೆ ನಾನು, ಮಂತ್ರ ಮಂತ್ರ ಹೇಳ್ತಾ ಇದ್ದೆ ಕಣ್ ಮೇಡಮ್ ಅವರೇ. ಅದು ಇಷ್ಟೊತ್ನಾಗೆ ಮಂತ್ರ ಹೇಳ್ಬೇಕು ನಾನು. ಹಾಂ, ಅದನ್ನ ಹೇಳ್ಕೊತಾ ಇದ್ದೆ ಅಷ್ಟೇ. ಹಾಂ, ನಿಮ್ಮ ಬಗ್ಗೆ ಏನು ಮಾತಾಡ್ತಿರ್ಲಿಲ್ಲ, ಏನು ಗೋಡಕ್ತಿರ್ಲಿಲ್ಲ ಬಿಡಿ. ಹಾಂ ಅಮ್ಮರೇ, ಹಾಂ, ನೀವು ಒಂದು ಕೆಲಸ ಮಾಡಿ, ಇವಾಗ ಹೋಗಿ. ಹಾಂ, ಸುಮ್ಕೆ ನನ್ನ ಜೊತೆ ನಿಂತ್ಕೊಂಡು ಮಾತಾಡ್ತಿದ್ರೆ ಟೈಮ್ ಆಯ್ತದೆ ಕಣಮ್ಮರೇ. ಹೋಗಿ ನೀವು ಕೆಳಕ್ಕೆ ಹೋದ್ರೆ ಬಸ್ ಯಾವ್ದಾದ್ರು ಸಿಗುತ್ತೆ, ಇಲ್ಲ ಅಲ್ಲೇ ಎಲ್ಲಾರು ಹೋಟ್ಲಲ್ಲಿ ಊಟ ಮಾಡ್ಕೊಂಡು ಆಮ್ಯಾಗ ಬಸ್ ಹತ್ಕೊಂಡು ಹೋಗ್ರಿ. ಹಾಂ, ಯಾವೂರ ಮರೆ ನಿಮ್ಮದು?
ಏ ಅಣ್ಣ, ಅಲ್ಲೇ ತಿಪ್ಟೂರು ಕಣ, ಹೇಳದ್ನಲ್ಲಣ್ಣ, ತಿಪ್ಟೂರು ಪಕ್ಕ ಮಣ್ಕಿಕೆರೆ ಕಣ ನಮ್ಮದು. ಹ್ಞೂ, ಹಾಂ, ನಿನಗೆ ಗೊತ್ತಿರಬೇಕಲ್ಲ ಮಣ್ಕಿಕೆರೆ ಕರಿಯಮ್ಮ. ಹಾಂ, ಅದೇ ಊರು ನಮ್ಮದು. ಹಾಂ, ಕರಿಯಮ್ಮ ದೇವಿ ಗೊತ್ತಿರಬೇಕಲ್ಲ ಅಣ್ಣ ನಿಮಗೆ? ಹಾಂ, ನಮ್ಮ ದೇವರು ಯಾರು ಗೊತ್ತಿರೋಕ್ಕಿಲ್ಲ ಏಳು. ಹಾಂ, ಅದೇ ಊರು ಕಣ.
ಹ್ಞೂ, ಗೊತ್ತು ಗೊತ್ತು ಕಣವ. ಹಾಂ, ಗೊತ್ತಾಯ್ತು ಬಿಡು. ಕರಿಯಮ್ಮ ಗೊತ್ತು ನನಗೂ, ನಾನು ಸಾಕಷ್ಟು ಸರಿ ಬಂದಿದ್ದೀನಿ ಮಣ್ಕಿಕೆರಿಗೆ. ಹಾಂ, ಕರಿಯಮ್ಮ ದೇವರು ಗೊತ್ತು ನನಗೂ. ಹಾಂ, ಸರಿ ಕಣವ, ಆಯಿತು, ತಡ ಆಯ್ತದ, ಹೋಗ್ರಿ ಮತ್ತೆ. ಅಲ್ಲಿಂದ ಟಿಪ್ಟೂರಿಂದ ಇನ್ನೂ ಆ ಕಡೆಗೆ ಬಸ್ ಇಟ್ಕೊಂಡು ಹೋಗ್ಬೇಕು ನೀವು. ಸುಮ್ಕೆ ಸಂಜೆ ಹೊತ್ತು ಮಾಡ್ಕೊಬಿಟ್ಕೊಂಡ್ರವ, ಎಲ್ಲ ಹೆಂಗೆ ಹೆಂಗಸ್ರು ಇದ್ದೀರಾ, ಬಿರ್ನಿ ಹೋಗಿ ಮನೆಗೆ ತಲುಪಿ.
ಹಾಂ, ಸರಿ ಆಯಿತು ಪೂಜಾರ್ರಿ, ನಾವಿನ್ನು ಬರ್ತೀವಿ. ಹಾಂ ವೀಕ್ಷಕರೇ, ಹಾಂ, ನಾವು ಹೊರಡೋ ಟೈಮ್ ಆಯಿತು. ನಮ್ಮ ಮುಂದಿನ ವೀಡಿಯೋದಲ್ಲಿ ನಿಮಗೆಲ್ಲ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಈ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ವೀಕ್ಷಕರೇ. ವೀಕ್ಷಕರೇ, ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು ವೀಕ್ಷಕರೇ.